ಲೋಕದ ಕಾಳಜಿ ಮಾಡುತ್ತೇನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ. ಲೋಕದ ಕಾಳಜಿ ಮಾಡುತ್ತೇನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ. ನೀ ಮಾಡೋದು ಗಳಿಗೆ ಸಂತಿ, ಮೇಲು ಮಾಳಗೆ ಕಟ್ಟಬೇಕಂತಿ, ಆನೆ ಎಂಬಾರಿ ಏರಬೇಕಂತಿ, ಮನಲ್ಲಿ ಇಳಿಯೋದ ತನ್ನಗ ಮರತಿ. ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ. ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ. ಬದುಕು ಬಾಳೆವು ನಂದೇ ಅಂತೆ, ನಿಧಿ ಸೇರಿದಷ್ಟು ಸಾಲದು ಅಂತಿ. ಕದವ ತೆರೆದು ಕಡೆಯಾತ್ರೆ ನಡೆವಾಗ ಒದಗದು ಯಾವುದು ಸುಮ್ಮನಾಲತಿ. ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ. ಲೋಕದ ಕಾಳಜಿ ಮಾಡುತ್ತೀನಂತಿ, ನಿಂಗ್ಯಾರ್ ಬ್ಯಾಡಂತಾರ ಮಾಡಪ್ಪ ಚಿಂತಿ. Thank you.